Hi, hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಜ್ಯುವೆಲ್ರಿ ಡಿಸೈನ್ಸ್ ನೋಡೋಣ. ಕೇವಲ ಮೂರುವರೆ ಗ್ರಾಮ್ ಅಲ್ಲಿ ಬ್ರಾಡ್ ಆಗಿ ಕಾಣಿಸುವಂತಹ wax necklace design different colour beads combination ಅಲ್ಲಿ ನಿಮಗೆ ಡಿಸೈನ್ಸ್ ಅವೈಲಬಲ್ ಇದೆ. ಬಿಗ್ ಸೈಜ್ ಪರ್ಲ್ಸ್ ಜೊತೆಗೆ ಆಂಟಿಕ್ ಗುಂಡು ಕಾಂಬಿನೇಷನ್ ಅಲ್ಲಿ ಮಾಡಿರೋ ಮುತ್ತಿನ ಸರ ಡಿಸೈನ್ಗಳು ಏಳು, ಎಂಟು ಹಾಗೇನೆ ಹತ್ತು ಗ್ರಾಮ್ ಅಲ್ಲಿ ಡಿಫ್ರೆಂಟ್ ಲೆಂತ್ ಇರುವಂತಹ ಡಿಸೈನ್ಸ್ ಗಳನ್ನ ನೀವಿಲ್ಲಿ ನೋಡಬಹುದು. ಇದು ಟೆನ್ ಪಾಯಿಂಟ್ ಸಿಕ್ಸ್ ಗ್ರಾಮ್ಸ್ ಅಲ್ಲಿ ಮಾಡಿರೋ coral beads necklace design. Necklace ಪೂರ್ತಿ ನಿಮಗೆ ಸ್ಮಾಲ್ ಕೋರಲ್ ಬೀಡ್ಸ್ ಅಲ್ಲಿ ಡಿಸೈನ್ ಮಾಡಿರುವಂತದ್ದು. ಸೇಮ್ ಡಿಸೈನ್ ನೀವು ಪರ್ಲ್ ಅಥವಾ ಜೇಡ್ ಬೀಡ್ಸ್ ಅಲ್ಲಿ ಕೂಡ ಮಾಡಿಸ್ಕೋಬಹುದು. ಇದು ಕೂಡ ಲೈಟ್ ವೇಟ್ ನಲ್ಲಿ ಬರುವಂತಹ ಶಾರ್ಟ್ ನೆಕ್ಲೆಸ್ ಡಿಸೈನು. ಇದರ ವೇಟ್ ಬಂದು ಕೇವಲ ಏಳು ಗ್ರಾಮ್ ಆರ್ನೂರು ಮಿಲಿ ಇದೆ ಅಷ್ಟೇನೆ. ನೆಕ್ಸ್ಟ್ ಬಂದು ಜಸ್ಟ್ ಫೈವ್ ಗ್ರಾಮ್ಸ್ ಅಲ್ಲಿ ಮಾಡಿರೋ ಡಬಲ್ ಪಿಕಾಕ್ ಇಯರಿಂಗ್ಸ್. ತುಂಬಾನೇ ಕ್ಲಾಸಿಕ್ ಆಗಿದೆ ಡಿಸೈನು. ಓಲೆ ಕೆಳಗಡೆ ಪಿಂಕ್ ಕಲರ್ ರೂಬಿ ಬೀಡ್ಸ್ ಅನ್ನ ಬಳಸಿದ್ದಾರೆ. ಈ ತರ ಡಿಫ್ರೆಂಟ್ ಕಲರ್ ಬೀಡ್ಸ್ ಕೂಡ ನೀವು ಹಾಕ್ಸ್ಕೋಬಹುದು. ಹಾಗೆ ಫ್ರೆಂಡ್ಸ್, ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ಟ್ರೆಡಿಷನಲ್ ಆಗಿರೋ ಲಕ್ಷ್ಮಿ ಕಾಸಿನ ಲಾಂಗ್ ಹಾರ ಡಿಸೈನು. ಸಖತ್ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ. ಹಾರನಲ್ಲಿ ಲಕ್ಷ್ಮಿ ಪೆಂಡೆಂಟ್ ಅಂತೂ ತುಂಬಾನೇ ಬ್ಯೂಟಿಫುಲ್ ಆಗಿ ಡಿಸೈನ್ ಮಾಡಿದ್ದಾರೆ. ಹಾರ ಪೂರ್ತಿ ನಿಮ್ಗೆ ಮ್ಯಾಂಗೋ ಶೇಪ್ ಅಲ್ಲಿ ಲಕ್ಷ್ಮಿ ಕಾಸಿನ ಡಿಸೈನ್ ಬರುತ್ತೆ. ಇದರ ಟೋಟಲ್ ನೆಟ್ ವೇಟ್ ಬಂದು ಸಿಕ್ಸ್ಟಿ ಗ್ರಾಮ್ಸ್ ಇದೆ. ಸೊ ನಿಮ್ಮ ಒಂದು ಸ್ಪೆಷಲ್ ಅಕೇಶನ್ ಅಥವಾ ಬ್ರೈಡಲ್ ವೇರ್ಗೂ ಕೂಡ ಈ ರೀತಿಯ ಡಿಸೈನ್ ಅನ್ನ ನೀವು ಮಾಡಿಸ್ಕೋಬಹುದು. ಇದು ಪ್ಲೇನ್ ಗೋಲ್ಡ್ ಅಲ್ಲಿ ಮಾಡಿರೋ ಡೈಲಿ ವೇರ್ ಕಡಾ ಟೈಪ್ ಬ್ಯಾಂಗಲ್ ಡಿಸೈನು. ಕಡಾ ಮಧ್ಯ ಗೋಲ್ಡ್ ಬಾಲ್ಸ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ. ಈ ತರ ಡಿಸೈನ್ಸ್ ಗಳು ನಿಮ್ಗೆ ಕೇವಲ ಏಳು ಗ್ರಾಮ್ ಅಲ್ಲಿ ಅವೈಲಬಲ್ ಇದೆ. ಇದು ಚಾಂದ್ಬಾಲಿ ಪ್ಯಾಟರ್ನ್ ಅಲ್ಲಿ ಮಾಡಿರುವಂತಹ ನೆಕ್ಲೆಸ್ ಡಿಸೈನು. ಈ ಒಂದು ನೆಕ್ಲೆಸ್ ಹತ್ತು ಗ್ರಾಮ್ ಆರ್ನೂರು ಮಿಲಿಯಲ್ಲಿ ಡಿಸೈನ್ ಆಗಿದೆ. ತುಂಬಾನೇ ಬ್ಯೂಟಿಫುಲ್ ಆಗಿ ಡಿಸೈನ್ ಮಾಡಿರೋ ಮ್ಯಾಂಗೋ ಶೇಪ್ ಜುಮ್ಕಾ ಡಿಸೈನು. ಜುಮ್ಕಾನಲ್ಲಿ ಪಿಂಕ್ ಮತ್ತು ಗ್ರೀನ್ ಬೀಡ್ಸ್ ಅನ್ನ ಬಳಸಿದ್ದಾರೆ. ಮ್ಯಾಂಗೋ ಡಿಸೈನ್ ನೆಕ್ಲೆಸ್ ಮತ್ತು ಲಾಂಗ್ ಹಾರಗಳಿಗೆ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗುವಂತಹ ಜುಮ್ಕಾ ಅಂತಾನೆ ಹೇಳ್ಬೋದು. ಇದರ ವೇಟ್ ನಿಮ್ಗೆ ಫೋರ್ಟೀನ್ ಗ್ರಾಮ್ಸ್ ಆಗತ್ತೆ. ಇದು ನವರತ್ನ ಸ್ಟೋನ್ಸ್ ಅಲ್ಲಿ ಮಾಡಿರುವಂತಹ ನೆಕ್ಲೆಸ್ ಡಿಸೈನ್ ಆಗಿರುತ್ತೆ. ಇದರಲ್ಲಿ ಡಿಫ್ರೆಂಟ್ ಕಲರ್ ಸ್ಟೋನ್ಸ್ ಅನ್ನ ಬಳಸಿರೋದ್ರಿಂದ ಎಲ್ಲಾ ರೀತಿಯ ಡ್ರೆಸ್ ಕಲರ್ಗೂ ಕೂಡ ಮ್ಯಾಚ್ ಮಾಡ್ಕೋಬಹುದು. ಇವಾಗ ನೋಡ್ತಾ ಇರೋದು ಪಾಟ್ ಶೇಪ್ ಡಿಸೈನ್ ಜುಮ್ಕಾ. ಸಿಕ್ಸ್ ಟು ಟೆನ್ ಗ್ರಾಮ್ಸ್ ಒಳಗಡೆ ಈ ತರ ಪ್ಯಾಟರ್ನ್ ಜುಮ್ಕಾಗಳನ್ನ ಮಾಡಿಸ್ಕೋಬಹುದು. ಟ್ವೆಂಟಿ ಟೂ ಗ್ರಾಮ್ಸ್ ಅಲ್ಲಿ ಬ್ರಾಡ್ ಪೆಂಡೆಂಟ್ ಇರುವಂತಹ ಮೀಡಿಯಂ ಲೆಂತ್ ನೆಕ್ಲೆಸ್ ಡಿಸೈನು. ಇದರಲ್ಲಿ ಪರ್ಲ್ ಹಾಗೇನೆ ರೂಬಿ ಬೀಡ್ಸ್ ಅನ್ನ ಬಳಸಿದ್ದಾರೆ. ಲೈಟ್ ವೇಟ್ ನಲ್ಲೂ ಕೂಡ ಈ ತರ ಬೀಡ್ಸ್ ಯೂಸ್ ಮಾಡಿಕೊಂಡು ಮೀಡಿಯಂ ಲೆಂತ್ ನೆಕ್ಲೆಸ್ ನ ಮಾಡಿಸ್ಕೋಬಹುದು. Two to three grams range ಅಲ್ಲಿ ಸಿಗುವಂತಹ ವಂಕಿ ರಿಂಗ್ ಡಿಸೈನ್ಗಳು ವೈಟ್ ಮತ್ತು ಪಿಂಕ್ ಸ್ಟೋನ್ ಕಾಂಬಿನೇಷನ್ ಅಲ್ಲಿ ಬರುತ್ತೆ. ನೆಕ್ಸ್ಟ್ ನಿಮ್ಗೆ ಸಿಕ್ಸ್ಟಿ ಫೈವ್ ಗ್ರಾಮ್ಸ್ ಅಲ್ಲಿ ಮಾಡಿರೋ ಬ್ರೈಡಲ್ ಸೆಟ್ ಅನ್ನ ತೋರಿಸ್ತಾ ಇದ್ದೀನಿ. ಈ ಒಂದು ಸೆಟ್ ಅಲ್ಲಿ ನಿಮ್ಗೆ ಶಾರ್ಟ್ ಮತ್ತು ಮೀಡಿಯಂ ಲೆಂತ್ ನೆಕ್ಲೆಸ್ ಜೊತೆಗೆ ಲಾಂಗ್ ಹಾರ ವಿತ್ ಮ್ಯಾಚಿಂಗ್ ಇಯರಿಂಗ್ಸ್ ಬರುತ್ತೆ.